ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಕರ್ಮವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 284ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರತಕ್ಕಂಥ 14ನೇ ಯತಿಶ್ರೇಷ್ಠರು ಅಂತ ಹೇಳಿದರೆ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು. ಯಾಕಂದರೆ ಅವರ ಒಂದು ಹೆಸರು ಮೂಲ ಅವರು ವಿಠಲಾಚಾರ್ಯರು ಅಂತ ಹೇಳಿ, ಅವರ ಬಾಲ ಪ್ರತಿಭೆ, ಯಾಕಂದರೆ ಅವರ ಬಾಲ ಪ್ರತಿಭೆಯನ್ನು ಕಂಡು ವ್ಯಾಸತೀರ್ಥ ಗುರುಸಾರ್ವಭೌಮರು ತಮ್ಮ ಒಂದು ವಿದ್ಯಾಲಯದಲ್ಲಿ, ವಿಜಯನಗರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಒಂದು ಸಂಸ್ಕೃತ ವಿದ್ಯಾಲಯದಲ್ಲಿ ಅವರು ಶಿಷ್ಯರಾಗಿ ಸ್ವೀಕಾರ ಮಾಡಿ ಅವರಿಗೆ ಸನ್ಯಾಸಿ ಒಂದು ಕೊಟ್ಟಂಥ ಕೀರ್ತಿ ವ್ಯಾಸರಾಜ ಗುರುಸಾರ್ವಭೌಮರಿಗೆ ಸಲ್ತಾ ಇದೆ. ಅವರಿಗೆ ಸನ್ಯಾಸಾಶ್ರಮ ಕೊಟ್ಟುಕೊಳ್ಳಿ ಅವರಿಗೆ ಹೆಸರಿಟ್ಟಿದ್ದು ವಿಷ್ಣು ತೀರ್ಥರಂತ ಹೇಳಿ. ನಮಗೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ 3 ಜನ ವಿಷ್ಣು ತೀರ್ಥರು ಬರ್ತಾರೆ. ಒಂದು ಆಚಾರ್ಯರ ಮಧ್ವರ ಒಂದು ತಮ್ಮ ಅದೇ ಪರಂಪರೆಯೇ ವಿಷ್ಣು ತೀರ್ಥರ ಪರಂಪರೆಯೇ ಇವತ್ತು ಸೋಂದ ವಾದಿರಾಜರ ಶ್ರೀಪಾದಂಗಳವರ ಮಠ. ಅದೇ ರೀತಿಯಾಗಿ ಇನ್ನೊಬ್ಬರು ಅಂತ ಹೇಳಿದರೆ ನಮಗೆ ಇವತ್ತಿನ ಕಥಾನಾಯಕರು ವಿಜಯೇಂದ್ರ ತೀರ್ಥರ ಸನ್ಯಾಸಾಶ್ರಮದ ಹೆಸರು ಕೂಡ ವಿಷ್ಣು ತೀರ್ಥರೇ. ನಂತರ ಮೂರನೇದವರು ಅಂತ ಹೇಳಿದರೆ ಭಾಗವತೋತ್ತಮರು ಅಂತ ಹೇಳಿದರೆ ಮಾದ್ನೂರು ವಿಷ್ಣು ತೀರ್ಥರು. ಅಂಥ ವಿಷ್ಣು ತೀರ್ಥ ಹೆಸರಿನಲ್ಲೇ ಅಷ್ಟು ಒಂದು ಘನತೆ, ಗಾಂಭೀರ್ಯ, ವಿದ್ಯಾ ಸಂಪತ್ತು ತುಳುಕಬೇಕಾದರೆ ಅವರಿಗೆ ಒಂದು ಸರ್ತಿ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಅದೇ ಹಂಪಿಯ ಪರಿಸರದಲ್ಲಿದ್ದರು. ಹಂಪಿಯ ಅವರ ಪರಿಸರದಲ್ಲಿದ್ದಾಗ ಅವರು ಒಂದು ಸಾರಿ ತುಳಸಿಯ ವನದಲ್ಲಿ ಕೂತು ಅನುಷ್ಠಾನ ಮಾಡುತ್ತಿದ್ದರಂತೆ. ಅಲ್ಲಿ ವ್ಯಾಸರಾಜರು ಹೇಳಿದ್ರಂತೆ, ನಾವು ಶಿಷ್ಯರು ಕಳಿಸಿ ತುಳಸಿಗಳು ತೊಗೊಂಬ ಅಂತ ಹೇಳಿದಾಗ ಆ ತುಳಸಿ ತೊಗೊಂಡು ಬಂದು ಇಟ್ಟಾಗ ಅದು ನೋಡಿದ್ರಂತೆ, ಇದೆಲ್ಲ ನಿರ್ಮಲ್ಯ ಅಂತ ಹೇಳಿದ್ರಂತೆ. ಯಾಕಂದರೆ ಈಗಾಗಲೇ ಆ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಅದನ್ನು ಭಗವಂತಿಗೆ ಅರ್ಪಣೆ ಮಾಡಿದ್ದಾರೆ ಅಂತ ಹೇಳಿದ್ರಂತೆ. ಬಂದು ಕೇಳಿದಾಗ ಅಲ್ಲಿ ತುಳಸಿ ವನದಲ್ಲಿ ಅನುಷ್ಠಾನ ಕೂತಾಗ, ಹೌದು, ನಾನು ಇಲ್ಲಿರ್ತಕ್ಕಂಥ ತುಳಸಿ ವನವನ್ನು ಭಗವಂತಗೆ ಅರ್ಪಣೆ ಮಾಡಿದ್ದೆ, ಅದೇಂಗೆ ಗೊತ್ತಾಯ್ತು ವ್ಯಾಸರಾಯರಿಗೆ ಅಂತ ಹೇಳಿದಾಗ ಅವಾಗ ವ್ಯಾಸರಾಯ ನೋಡ್ತಕ್ಕಂಥ ತವಕ ಅವರಲ್ಲಿ ಹೆಚ್ಚಾಯಿತು. ಅವರ ಒಂದು ಕೀರ್ತಿಯನ್ನು ನೋಡಿ ಬಹಳ ಸಂತೋಷಪಟ್ಟರಂತೆ ಸುರೇಂದ್ರ ತೀರ್ಥರು. ಅವಾಗ ಆ ಒಂದು ಅವಧಿಯಲ್ಲಿ ಅವರು ಇರಲಿಕ್ಕಂಥ 24 ಜನ ಯತಿಶ್ರೇಷ್ಠರಿಗೆ ಪಾಠ ಮಾಡಿದ ವಿದ್ಯೆಯನ್ನು ಕೊಟ್ಟಿದ್ದ ಕೀರ್ತಿ ವ್ಯಾಸರಾಜ ಗುರುಸಾರ್ವಭೌಮರಿಗೆ ಸಲ್ತಾ ಇದೆ. ಅದರಲ್ಲಿ ನಮ್ಮ ವಿಜಯೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಒಬ್ಬರು. ಅವರನ್ನು ನೋಡಿ ನನಗೊಂದು ಕಾಣಿಕೆ ಕೊಡು ಅಂತ ಕೇಳಿದಾಗ ಆ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ಅಪೇಕ್ಷೆಯ ಮೇರೆಗೆ ಈ ಬಾಲ ಸನ್ಯಾಸಿ ವಿಷ್ಣು ತೀರ್ಥನ ಅವರಿಗೆ ಕೊಟ್ಟರಂತೆ. ನೆಕ್ಸ್ಟ್ ಅದಾದ ನಂತರ ಅವರು ತಮ್ಮ ಪೀಠವನ್ನು ಆ ವಿಷ್ಣು ತೀರ್ಥನಿಗೆ ಕೊಟ್ಟು ವಿಜೇಂದ್ರ ಅಂತ ಹೇಳಿ ನಾಮಕರಣ ಮಾಡಿದರು. ಮೊದಲು ಈಗೆಲ್ಲ ಮಂತ್ರಾಲಯ ಒಂದು ಕೇಂದ್ರ ಕಚೇರಿ ಇದ್ದರೆ ಮೊದಲು ಕುಂಭಕೋಣ ಆಗಿತ್ತು. ಕುಂಭಕೋಣ ಶೈವರಿಗೆ ಅತ್ಯಂತ ಪ್ರೀತಿದಾಯಕ ಸ್ಥಳ ಇದ್ದರು, ವೈಷ್ಣವರಿಗೆ ಅಲ್ಲಿ ಅವಕಾಶನೇ ಇದ್ದಿಲ್ಲ. ಅಂತಹ ಸ್ಥಳದಲ್ಲಿ ಕುಂಭೇಶ್ವರ ಸ್ಥಾನದಲ್ಲಿ ಇದ್ದು ಇವತ್ತಿಗೂ ನೀವು ಕುಂಭೇಶ್ವರ ಕುಂಭಕೋಣಕ್ಕೆ ಹೋದಾಗ, ಕುಂಭೇಶ್ವರ ಅಂತ ಹೋದರೆ ಅಲ್ಲಿ ನಾವು ವಿಜೇಂದ್ರ ತೀರ್ಥರು ತಪಸ್ಸು ಮಾಡಿದ ಒಂದು ಸ್ಥಳಗಳು ನೋಡ್ಬೋದು. ಅದಕ್ಕೆ ಬೆಳ್ಳಿಯ ಚೌಕಟ್ಟು ಕೂಡ ಹಾಕಿದ್ದಾರೆ. ಅಂತಹ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರ ಸಾಧನೆ ಒಂದು ಗರಡಿ, ಒಂದು ಸ್ಥಳ ಅಂತ ಹೇಳಿದರೆ ಅದು ಕುಂಭಕೋಣ. ಪ್ರತಿಯೊಬ್ಬರು ಯಾವುದೇ ಯತಿ ಶ್ರೇಷ್ಠರಾಗಲಿ ಕುಂಭಕೋಣಕ್ಕೆ ಹೋಗಿ ಬಂದರು ಅಂತ ಹೇಳಿದರೆ ನಿಜವಾಗಲೂ ಎಲ್ಲ ಪಾಪಗಳನ್ನು ಸುಡ್ತಕ್ಕಂಥ ಏಕೈಕ ದಿವ್ಯ ಕ್ಷೇತ್ರ ಅಂತ ಹೇಳಿದರೆ ಕುಂಭಕೋಣ. ಅಂಥ ಸ್ಥಳವನ್ನೇ ತಮಗೆ ಮಾಡಿಕೊಂಡರು. ಮತ್ತು ತಮ್ಮ ಮಠದ ಪರಂಪರೆಯ ಒಂದು ಕೇಂದ್ರ ಕಚೇರಿಯನ್ನು ಕೂಡ ಅವರು ವಿಜೇಂದ್ರ ತೀರ್ಥರು. ಯಾಕಂದರೆ ಇವತ್ತು ನಾವು ರಾಘವೇಂದ್ರ ಸ್ಮರಣೆ, ರಾಯರ ಸ್ಮರಣೆ ಮಾಡಬೇಕಾದರೆ ನಮ್ಮ ಅಪ್ಪಣಾಚಾರ್ಯ ವಿರಚಿತ ಗುರುಸ್ತೋತ್ರವನ್ನು ನಾವು ಅಷ್ಟೋತ್ತರದ ಮುಖಾಂತರ ಅನ್ಬೇಕಾದರೆ ನಾವು ಅದರಲ್ಲಿ ಬರ್ತಕ್ಕಂಥ ವಿಜೇಂದ್ರ ಕರಾಬ್ಜೋತ ಸುಧೀಂದ್ರ ವರಪುತ್ರಕ ಅಂದರೆ ಇವರು ಯಾರು ಇವರಿಗೆ ಪೀಠವನ್ನು ಕೊಟ್ಟಿರ್ತಾರೆ ಅಂತ ಹೇಳಿದಾಗ ಡೈರೆಕ್ಟಾಗಿ ಸುಧೀಂದ್ರ ತೀರ್ಥರು ಅಂತ ಹೇಳಿ ಬರೋದಿಲ್ಲ ಅಲ್ಲಿ. ಅಂದರೆ ವಿಜೇಂದ್ರ ತೀರ್ಥರ ಒಂದು ಕರಸ್ಕರ ಸಂಜಾತರಾದ ಸುಧೀಂದ್ರ ತೀರ್ಥರು ಶ್ರೀ ರಾಯರಿಗೆ ಆಶ್ರಮ ಕೊಟ್ಟರು, ಅವರನ್ನು ಒಂದು ಪೀಠಕ್ಕೆ ತಂದರು ಅಂತ ಹೇಳಿದಂಥ ಪರಿಪಾಠ ಇವತ್ತಿಗೂ ಗುರುಸ್ತೋತ್ರದಲ್ಲಿ ಇದೆ ಅಂತ ಹೇಳಿದರೆ ನಮ್ಮ ವಿಜೇಂದ್ರ ತೀರ್ಥರ ಕೀರ್ತಿ ಎಷ್ಟು ಅಂತ ಹೇಳಿದರೆ ಅವರು 104 ಗ್ರಂಥಗಳನ್ನು ಸಮಾಜಕ್ಕೆ ಕೊಟ್ಟರು. ಯಾಕಂತ ಹೇಳಿ ಇವತ್ತು ನಾವು ಅದೇ ಗ್ರಂಥಗಳನ್ನು ಮುದ್ರಣ ಮಾಡಿದಂಥ ಕೀರ್ತಿ ನಮ್ಮ ಶಿವಶಿವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಯಾಕಂದರೆ ರಘುನಂದನ ತೀರ್ಥರ ಆರಾಧನೆಯಲ್ಲಿ ಸುಶುಮೇಂದ್ರ ತೀರ್ಥರು 104 ಗ್ರಂಥಗಳನ್ನು ಪ್ರಕಟಿಸಿ ಅದನ್ನು ವಿಜೇಂದ್ರ ತೀರ್ಥರಿಗೆ ಅರ್ಪಿಸಿದ ಕೀರ್ತಿ ಸುಶುಮೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ಲತಕ್ಕಂದ್ರೆ ಅದನ್ನು ಕಣ್ಣಾರೆ ನೋಡ್ತಕ್ಕಂಥ ಭಾಗ್ಯ ನಮ್ಮೆಲ್ಲರದಾಗಿತ್ತು. ಅಂಥ ವಿಜೇಂದ್ರ ತೀರ್ಥರ ಒಂದೊಂದು ಗ್ರಂಥ ರಚನೆ ಅವರಿಗೆ 64 ವಿದ್ಯೆ ಕರತಮವಾಗಿದ್ದು. ಯಾಕಂತ ಹೇಳಿದರೆ ಯಾವುದೇ ವಿದ್ಯೆಯಲ್ಲಿ ಯಾರೇ ಹೇಳಿದರೂ ಕೂಡ ಅದರ ಪಾರಂಗತವನ್ನು ಪಡೆದುಕೊಂಡ ಕೀರ್ತಿ ನಮ್ಮ ವಿಜೇಂದ್ರ ತೀರ್ಥರಿಗೆ ಸಲ್ತಾ ಇದೆ. ಇವತ್ತು ನಾವು ಯಾವುದೇ ಮಾಧ್ವ ಮಠದ ಪಂಚಾಂಗ ಯಾವುದೇ ತೆಗೆದು ನೋಡಿದಾಗ ವಿಜೇಂದ್ರ ತೀರ್ಥರ ಆರಾಧನೆ ಮಠ ಭೇದ ಮರೆತು ಅವರು ಅದರಲ್ಲಿ ನಮೂದನೆ ಮಾಡ್ತಾರೆ. ಇದು ನಿಜವಾಗಲೂ ನಾನು ಎಲ್ಲ ಪಂಚಾಂಗದ ಕರ್ತರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವ ರೀತಿ ವಿಜಯೇಂದ್ರ ತೀರ್ಥರ ಒಂದು ಅವರ ಆರಾಧನೆ ದಿನಾಂಕ ಅವರು ಅಂಥೇಳಿ ನೀವೇನು ಪಂಚಾಂಗದಲ್ಲಿ ಪ್ರಕಟಣೆ ಮಾಡ್ತೀರಿ, ಅದೇ ರೀತಿಯಲ್ಲಿ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಯತಿಶ್ರೇಷ್ಠರ ಆರಾಧನೆಗಳು ಎಲ್ಲ ಮಠದ ಪಂಚಾಂಗದಲ್ಲಿದ್ದಾಗ ಆ ಮಠದ ಒಂದು ದ್ವೇಷ ಮರೆತು ಎಲ್ಲರೂ ಒಂದಾಗತಕ್ಕಂಥ ಕಾಲ ಆ ಪಂಚಾಂಗದ ಮುಖಾಂತರ ಆಗಬಹುದು ಅಂತಕ್ಕಂಥ ನನ್ನ ಭಾವನೆ. ನಾನು ಯಾವಾಗಲೂ ಇದನ್ನು ವ್ಯಕ್ತ ಮಾಡ್ತಾನೆ ಇರ್ತೀನಿ. ಪ್ರತಿಯೊಬ್ಬ ಮಠದವರು ಸ್ವಲ್ಪ ನಮ್ಮ ಅಲ್ಲಿ ನಾನು ಶ್ರೇಷ್ಠ ಅನ್ನೋದು ಸ್ವಲ್ಪ ಬಿಟ್ಟು ಅದನ್ನು ಪ್ರಕಟಣೆ ಮಾಡಿದಾಗ ಅದು ಪ್ರತಿಯೊಬ್ಬ ಮಾಧ್ವ ಅನುಯಾಯಿಗಳಿಗೆ ಅನುಕೂಲ ಆಗ್ತದೆ. ಯಾಕಂದರೆ ಮಾಧ್ವ ಅನುಯಾಯಿಗಳಿಗೆ ಯಾವ ಮಠ ಭೇದನೇ ಇಲ್ಲ ಅವರಿಗೆ. ಯಾಕಂದರೆ ಎಲ್ಲ ಯತಿ ಶ್ರೇಷ್ಠರು ಯತಿವರ್ಣ್ಯರು, ದಾಸಶ್ರೇಷ್ಠರು ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮಧ್ವ ಅನುಯಾಯಿಗಳಿಗೂ ಬೇಕು ಅಂತ ಕೆಲಸವನ್ನು ಎಲ್ಲ ನಮ್ಮ ಎಲ್ಲ ಮಠದ ಒಂದು ಪೀಠಾಧಿಪತಿಗಳು ಮಾಡಲಿ ಅಂತ ಹೇಳಿ ಅಪೇಕ್ಷೆ ಮಾಡ್ತಾ ಇವತ್ತು ವಿಜೇಂದ್ರ ಸ್ಮರಣೆ ಮಾಡೋಣ. ವಿಜೇಂದ್ರ ತೀರ್ಥರು ಸುಧೀಂದ್ರ ತೀರ್ಥರನ್ನು ಸಮಾಜಕ್ಕೆ ಕೊಟ್ಟರು. ಸುಧೀಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳ ಒಂದು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಬರ್ತಾ ಇದೆ. ಈ ಒಂದು ಭಾಗದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳಿ ಆ ಮಣ್ಣೆತ್ತುಗಳನ್ನು ಪೂಜೆ ಮಾಡ್ತಕ್ಕಂಥ ಒಂದು ವೈಭವ ಇಡೀ ದೇಶದಾದ್ಯಂತ ನಡೀತದೆ. ಯಾಕಂತ ಹೇಳಿದರೆ ಮಣ್ಣೆತ್ತು ಅಂತ ಹೇಳಿದರೆ ಇವತ್ತು ನಮ್ಮ ಭಾರತ ಏನಂತ ಹೇಳಿದರೆ ರೈತರ ಒಂದು ಸಾಮ್ರಾಜ್ಯ ಆಗಿರ್ತಕ್ಕಂಥ ದೇಶ ಅಂತ ಹೇಳಿದರೆ ನಮ್ಮ ಭಾರತ ಕೃಷಿ ಪ್ರಧಾನವಾದ ದೇಶ. ಕೃಷಿಗೆ ಬೇಕಾಗಿರ್ತಕ್ಕಂಥವು ಎತ್ತು. ಆ ಎತ್ತಿನ ಪೂಜೆ, ಮಣ್ಣೆತ್ತಿನ ಪೂಜೆ ಮಾಡೋದ್ರಿಂದಾಗಿ ಭಗವಂತ ನಮಗೆ ಸುಭಿಕ್ಷೆಯನ್ನು ಕೊಡ್ತಾನೆ, ಕೃಷಿ ಸಂಪತ್ತನ್ನು ಕೊಡ್ತಾರೆ. ಆದರೆ ಈಗೇನಾಗ್ಬಿಟ್ಟಿದೆ, ಎಲ್ಲ ಯಾಂತ್ರಿಕ ಯುಗದಲ್ಲಿ ಎತ್ತುಗಳು ಕಣ್ಮರೆಯಾಗಿ, ಆಕಳುಗಳು ಕಣ್ಮರೆಯಾಗಿ ಇವತ್ತು ಗೋ ಸಂತತಿ ಕೂಡ ನಾಶವಾಗ್ತಾ ಇದೆ. ಆ ಗೋ ಸಂತತಿ ನಾಶವಾದರೆ ಎತ್ತುಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಗುವುದಿಲ್ಲ. ಇನ್ನವೇ ಕೆಲವೇ ದಿನಗಳಲ್ಲಿ ನಾವು ಕೇವಲ ಪ್ರದರ್ಶನದಲ್ಲಿ, ಒಂದು ವಸ್ತು ಪ್ರದರ್ಶನದಲ್ಲಿ ಕೂಡ ಅಂತ ನೋಡ್ತಕ್ಕಂಥ ಒಂದು ದುರ್ಭಾಗ್ಯ ನಮಗೆ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ಯಾಂತ್ರಿಕ ಜಗತ್ತಾಗಿದೆ. ದಯವಿಟ್ಟು ಅದನ್ನು ಮರಿಬಾರ್ದು. ಗೋ ಸಂಪತ್ತನ್ನು ಬೆಳೆಸಿರಿ. ಜೊತೆಗೆ ಆ ಮಣ್ಣೆತ್ತಿನ ಅಮಾವಾಸ್ಯಕ್ಕೆ ಒಂದು ಅರ್ಥ ಕೊಡಬೇಕಂತ ಹೇಳಿದ್ರೆ ನಾವು ಗೋ ಸಂತಿನ ಬೆಳೆಸಬೇಕು. ಆ ಎತ್ತಿನ ಮುಖಾಂತರ ನಾವು ಉಳುಮೆ ಮಾಡಿದಾಗ ಆ ಭಗವಂತ ನಮಗೆ ಸಂಪತ್ತು ಕೊಡ್ತಾನೆ ಅಂತ ಹೇಳ್ತಾ ಇವತ್ತು ಆ ನಮ್ಮ ಮಣ್ಣೆತ್ತಿನ ಅಮಾವಾಸ್ಯೆ ಮುಂದೆ ಆ ವಿದ್ಯಾಧಿಪತಿ ಶ್ರೀಪಾದಂಗಳವರ ಆರಾಧನೆ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ರಾಯವೇಲೂರಿನಲ್ಲಿ ಅವರ ಒಂದು ವೃಂದಾವನ ಕೂಡ ಇದೆ. ನಮಗೆ ಒಂದು ನುಡಿ ಸ್ಮರಣೆ ಮಾಡಿದಾಗ ಎಲ್ಲ ಯತಿಶ್ರೇಷ್ಠರ ಹಬ್ಬ ಹುಣ್ಣಿಮೆಗಳ ಒಂದು ಅನುಸಂಧಾನ, ಅದರ ಬಗ್ಗೆ ಮಾಹಿತಿ ಕೂಡ ದೊರೆತಕ್ಕಂಥ ನಮ್ಮ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಳ್ಳಿ, ಪ್ರತಿಯೊಬ್ಬರ ಮನೆಯಲ್ಲಿ ಅವರ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.